ನಮಸ್ಕಾರ ನನ್ನೆಲ್ಲ ಆತ್ಮೀಯ ಚಾಲಕ ಮತ್ತು ಮಾಲೀಕ ಬಂಧುಗಳಿಗೆ. ನಾನು ನಿಮ್ಮ ಸಾರಥಿ ಶಬರಿನಾಥ್, KarnatakachalakaraUnionನಿಂದ. ಆ, ಈ ವಿಡಿಯೋದಲ್ಲಿ ನಾನು ನೇರ ನೇರವಾಗಿ ಸಾರಿಗೆ ಆಯುಕ್ತರನ್ನ ಕೆಲವೊಂದಿಷ್ಟು ವಿಚಾರಗಳ ಬಗ್ಗೆ ಮಾತಾಡೋದಿದೆ, ಹಾಗಾಗಿ ವಿಡಿಯೋ ಮಾಡ್ತಾ ಇರೋದು. ಸಾರಿಗೆ ಆಯುಕ್ತರೇ, ತಮ್ಮ ಗಮನದಲ್ಲಿದೆ ಏನು, ಬೆಂಗಳೂರಿನ ಎ ಎಲೆಕ್ಟ್ರಾನಿಕ್ ಸಿಟಿ ಕಚೇರಿಯಲ್ಲಿ ಒಂದು ಸಾವಿರಾರು ವಾಹನಗಳಿಗೆ ಯಾವುದೇ ರೀತಿಯಾದಂತಹ ಪರಭಾರೆ ಇರ್ಬೋದು, ಎಫ್ ಸಿ, ಟ್ಯಾಕ್ಸು, ರಿನ್ಯೂವಲ್ ಅಥವಾ ಇನ್ನಿತರ ಸಂಬಂಧಪಟ್ಟಂತೆ ತಮ್ಮ ಕಚೇರಿಯಲ್ಲಿ, ಆರ್ ಟಿ ಒ ಕಚೇರಿಗಳಲ್ಲಿ ಆಗಬೇಕಾದಂತಹ ಕೆಲಸಗಳಿಗೆ ಕಡಿವಾಣ ಹಾಕಿಟ್ಟಿದ್ದೀರಾ. ಏನೋ ಅದೇನೋ ಒಂದು ಎ ಜಿ ಆಡಿಟ್ ಅಬ್ಜೆಕ್ಷನ್ ಆಗಿದೆ ಅಂತೇಳಿ ಒಂದಷ್ಟು ವಾಹನಗಳನ್ನ ಯಾವುದೇ ರೀತಿಯ ಬೇರೆ ಆ, ಪರಭಾರೆಗಳಾಗದೇ ಇರೋ ರೀತಿಯಲ್ಲಿ ತಾವು ಬ್ಲಾಕ್ ಮಾಡಿಟ್ಟಿದ್ದೀರಾ ಒಂದು. ಎರಡನೇದು, ತಮ್ಮ ಇಲಾಖೆಯಲ್ಲಿ ಆಗಿರುವಂತಹ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತಹ ಆವತ್ತು ಇದ್ದಂತಹ ಅಧಿಕಾರಿಗಳಿರ್ಬೋದು, ಸಿಬ್ಬಂದಿ ವರ್ಗದವರಿರ್ಬೋದು ಅಥವಾ ಇನ್ನಿತರೆ ಅವ್ರಿಗೆ ಸಂಬಂಧಪಟ್ಟಂತವ್ರು ಯಾರೇ ಇದ್ರು ಅವ್ರ ಮೇಲೆ ಕ್ರಮ ತಗೋಬೇಕಾಗಿತ್ತು. ಅದನ್ನ ಬಿಟ್ಬಿಟ್ಟು ವಿನಾಕಾರಣ ನೀವು ಇವತ್ತು ಮಾಲೀಕರು ಮತ್ತು ಚಾಲಕರಿಗೆ ಮಾನಸಿಕವಾಗಿ ಒಂದು ರೀತಿಯ ಕಿರುಕುಳದ ರೀತಿಯಲ್ಲಿ ಇವತ್ತು ನೀವು ಮಾಡಿಟ್ಟಿದ್ದೀರಾ. ಅದು ಒಂದಿನ ಎರಡು ದಿನ ಚಂದ ಸ್ವಾಮಿ, ಐದೈದು ಆರಾರು ತಿಂಗಳು ನೀವು ಈ ರೀತಿ ಆ ಬ್ಲಾಕ್ ಮಾಡಿಟ್ರೆ ಅವನು ವಾಹನ ಮಾಡ್ದ ಮಾಡ್ದವನು ಸಿ ಸಿ ತಗೊಳ್ಳೋದು ಹೆಂಗೆ, ಅಥವಾ ಅಂತಾರಾಜ್ಯ ಪ್ರವಾಸ ಹೋದಾಗ ಸ್ಪೆಷಲ್ ಪರ್ಮಿಟ್ಗಳು ತಗೊಳ್ಳೋದು ಯಾವ ರೀತಿ ಸಮಸ್ಯೆ ಆಗುತ್ತೆ, ಅಥವಾ ಅವನ ವಾಹನದ ಸಾಲಗಳು ತೀರ್ಸೋದಿರುತ್ತೆ, ಕಂತುಗಳು ಕಟ್ಟೋದಿರುತ್ತೆ. ದುಡಿಮೆ ಇದ್ರೆ ಕಂತುಗಳು ಕಟ್ತಾರೆ, ದುಡಿಮೆ ಇಲ್ಲ ಅಂದ್ರೆ ಎಲ್ಲಿಂದ ಕಟ್ಟಕ್ ಸಾಧ್ಯ? ಅವನ ಕುಟುಂಬ ನಿರ್ವಹಣೆ ಹೆಂಗೆ? ಇವೆಲ್ಲ ಯಾಕೆ ನಿಮ್ ಗಮನಕ್ಕೆ ಬರ್ತಾ ಇಲ್ಲ? ಬಂದ್ರೂ ಕೂಡ ನೀವ್ ಯಾಕೆ ಇಷ್ಟು ಬೇಜವಾಬ್ದಾರಿ ತೋರಿಸ್ತಾ ಇದ್ದೀರಾ? ಇದಕ್ಕೆಲ್ಲ ನೀವು ಉತ್ತರಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ ನೀವು ಇಲಾಖೆಯ ಮುಖ್ಯಸ್ಥರಾಗಿದ್ದೀರಾ. ಮುಖ್ಯಸ್ಥರಾಗಿದ್ಕೊಂಡು ತಮ್ಮ ಗಮನಕ್ಕೆ ನಾನು ಬಹಳಷ್ಟು ಬಾರಿ ತಂದ್ರೂ ಕೂಡ ತಾವು ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಬೇಜವಾಬ್ದಾರಿ ತರ ತೋರ್ತಾ ಇದ್ದೀರಾ. ನಿಮಗಾದರೆ ಪ್ರೊಸೀಡಿಂಗ್ಸು ಪ್ರೊಸೀಜರ್ ಇರುತ್ತೆ. ಅದೇ ನೀವು ವಾಹನಗಳನ್ನ ಬ್ಲಾಕ್ ಮಾಡಕ್ ಮುಂಚೆ ಯಾಕೆ ಪ್ರೊಸೀಜರ್ ಫಾಲೋ ಮಾಡಲ್ಲ? ಬ್ಲಾಕ್ ಮಾಡಿದ ನಂತರ ಯಾಕೆ ಪ್ರೊಸೀಜರ್ಗಳನ್ನ ಫಾಲೋ ಮಾಡಿಲ್ಲ? ಇದುವರೆಗೂ ಒಂದು ಮಾ- ವಾ- ವಾಹನದ ಮಾಲೀಕರಿಗೂ ನೀವು ನೋಟಿಸ್ ಕಳಿಸಿಲ್ಲ, ಬರೀ ಓರಲ್ ಇನ್ಸ್ಟ್ರಕ್ಷನ್ಸ್ ಮಾಡ್ತಾ ಇದ್ದೀರಾ. ಇದು ಕೂಡ ದೊಡ್ಡ ವೈಫಲ್ಯ. ಇದರಿಂದ ಸಾಕಷ್ಟು ಜನ ಮ- ಚಾಲಕರು ಮತ್ತು ಮಾಲೀಕರಿಗೆ ಮಾನಸಿಕ ಕಿರುಕುಳ, ಮಾನಸಿಕ ಒತ್ತಡ, ಒಂಥರ ಮ್, ಸಮಸ್ಯೆಗಳಿಗೆ ಒಳಪಡ್ತಾ ಇದ್ದಾರೆ. ಇದಕ್ಕೆಲ್ಲ ನಿಮ್ಮ ಬೇಜವಾಬ್ದಾರಿತನ ಕಾರಣ, ಮೂಲ ಕಾರಣ ನೀವು. ಆ ಈ ರೀತಿ ಸಮಸ್ಯೆ ಆದಾಗ ಚಾಲಕರು ಮತ್ತು ಮಾಲೀಕರು ಗಮನಕ್ಕೆ ತರ್ಬೇಕ್ರಿ. ನಿಮ್ಮಿಷ್ಟ ಬಂದಂಗೆ ಹಿಟ್ಲರ್ ರೀತಿಯಲ್ಲಿ ಒಂದು ರೀತಿಯ ದರ್ಬಾರ್ ಮಾಡಿದ್ರೆ ಎಲ್ಲಿಗೆ ಹೋಗ್ಬೇಕು ನಾವು? ಆ ದುಡಿಮೆ ಮಾಡಕ್ ಆಗ್ತಿಲ್ಲ, ನಾಲ್ಕೈದು ತಿಂಗಳಾಯ್ತು, ಗಾಡಿಗಳು ಮನೆ ಮುಂದೆ ನಿಲ್ಸ್ಕೊಂಡಿದ್ದಾರೆ, ಸಾಲಗಳು ಇರ್ತಾ ಇದೆ, ಕುಟುಂಬ ನಿರ್ವಹಣೆ ಕಷ್ಟ ಆಗ್ತಾ ಇದೆ. ಆ ನಿಮ್ ಗಮನಕ್ಕೆ ತಂದ್ರು ಕೂಡ ನೀವು ಬೇಜವಾಬ್ದಾರಿ ಮಾಡ್ತೀರಾ ಅಂತಂದ್ರೆ, ಡಿಸೆಂಬರ್ ತಿಂಗಳು, ನವೆಂಬರ್ ತಿಂಗಳಲ್ಲಿ ಇನ್ಸ್ಪೆಕ್ಷನ್ ಮಾಡಿರೋ ಗಾಡಿಗಳು ಇವತ್ತು ಫೆಬ್ರವರಿ ಎರಡು ಸ್ವಾಮಿ, ಇನ್ನೂ ಅನ್ಬ್ಲಾಕ್ ಆಗಿಲ್ಲ. ಇದಕ್ಕೆ ಕಾರಣ ಯಾರು? ನೀವು ಮಾಡಿರೋ ಕಮಿಟಿ ಅಧಿಕಾರಿಗಳು ಅಲ್ಲಿ ನೆಟ್ಟಿಗೆ ಕಚೇರಿಯಲ್ಲಿ ಇರಲ್ಲ. ಗುಲ್ಬರ್ಗ, ಬೀದರು, ರಾಯಚೂರು, ಮಹಾರಾಷ್ಟ್ರ, ಕೇರಳ, ಆಂಧ್ರಗಳಿಂದ ಗಾಡಿಗಳನ್ನ ತಂದು ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದಾರೆ. ಯಾಕೆ ಈ ಅವ್ಯವಸ್ಥೆ? ಯಾಕೆ ರಾಜ್ಯದಲ್ಲಿರೋ ಯಾವುದೇ ಕಚೇರಿಯಲ್ಲಿ ಪ್ರಾಮಾಣಿಕರಿಲ್ವಾ? ಎಲೆಕ್ಟ್ರಾನಿಕ್ ಸಿಟಿ ಕಚೇರಿಯಲ್ಲಿರೋ ಮಾತ್ರ ಪ್ರಾಮಾಣಿಕರ? ಅವ್ರು ಪ್ರಾಮಾಣಿಕರಾಗಿರೋದಕ್ಕೆ ಈ ಅವ್ಯವಸ್ಥೆ ಆಗಿರೋದು ಇವತ್ತು. ಇನ್ನು ಉಳಿದಂತೆ ಯಾರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ನೀವೇ ಒಪ್ಕೊಂಡಂಗೆ ಆಯ್ತು ಅಲ್ಲಿಗೆ.
ಆ ಯಾಕೆ ಬೆಳಗಾವಿಯಲ್ಲಿದ್ರೆ ಅಲ್ಲಿ ಸ್ಥಳೀಯವಾಗಿ ಆರ್ ಟಿ ಒ ಇನ್ಸ್ಪೆಕ್ಷನ್ ಮಾಡಿ ಅವ್ರು ಅಲ್ಲಿಂದ ಮೇಲ್ ಮಾಡಿದ್ರೆ ಇಲ್ಲಿ ರಿಲೀಸ್ ಮಾಡ್ಬೋದಲ್ಲ? ಯಾಕೆ ಈ ರೀತಿ ತೊಂದರೆ ಕೊಡ್ತೀರಾ ಚಾಲಕರು ಮಾಲೀಕರಿಗೆ? ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಸದನದಲ್ಲಿ ಮಂತ್ರಿಗಳ ಬಾಯಲ್ಲಿ ಸುಳ್ಳು ಹೇಳ್ಸಿದ್ರೆ ನೀವುಗಳು. ಟಿ ಟಿ ವಾಹನಗಳಿಗೆ ಏನ್ ಸಮಸ್ಯೆ ಆಗಿದೆ? ಯಾಕೆ ಕಪ್ಪು ಪಟ್ಟಿಗೆ ಹಾಕಿದ್ರ ಅವ್ರನ್ನ, ಅಥವಾ ಯಾಕೆ ಬ್ಲಾಕ್ ಮಾಡಿಟ್ಟಿದ್ದೀರಾ ನೀವು ಅವ್ರನ್ನ? ನಿಮ್ಮ ಅಧಿಕಾರಿಗಳು, ನಿಮ್ಮ ಸಿಬ್ಬಂದಿಗಳು, ನಿಮ್ಮ ಯಾರೋ ಅವತ್ತು ಆಡಿಟ್ ಮಾಡಿದಂತ ಅಧಿಕಾರಿ ಇರ್ಬೋದು ಅಥವಾ ಸಂಬಂಧಪಟ್ಟ ವಾಹನ ಮಾರದಂತವ್ರು ಇರ್ಬೋದು, ಅವರು ತಪ್ಪು ಮಾಡಿರೋದು. ಯಾವ ಚಾಲಕರು ಮಾಲೀಕರು ಕೇಳಿದಾರೆ ವೀಲ್ ಬೇಸ್ ಕಮ್ಮಿ ಮಾಡಿ, ನಮ್ಮ ಬಾಡಿ ಕಮ್ಮಿ ಮಾಡಿ, ಟ್ಯಾಕ್ಸ್ ಕಮ್ಮಿ ಮಾಡಿ ಅಂತ ನಾವು ಬಂದು ಕೇಳಿದೀವ ಅಲ್ಲಿ? ಆ ಇವತ್ತು ನೀವು ಕಟ್ಟಿಸ್ಕೊಳ್ಬೇಕಾರೆ ಅವತ್ತಿಂದ ಏನ್ ಪೆನಾಲ್ಟಿ ಇತ್ತು ಎಲ್ಲವನ್ನು ಸೇರಿಸಿ ತಾನೇ ಕಟ್ಟಿಸ್ಕೊಳ್ಳೋದು ನೀವು, ಸುಮ್ಮನೆ ಕಟ್ಟಿಸ್ಕೊಳ್ತೀರಾ? ಇದಕ್ಕೆಲ್ಲ ನಾವು ಖಂಡಿತವಾಗೂ ನ್ಯಾಯಾಲಯದ ಮೊರೆ ಹೋಗ್ತೀವಿ. ನೀವು ನ್ಯಾಯಾಲಯಕ್ಕೆ ಬನ್ನಿ, ಅಲ್ಲೇ ಉತ್ತರ ಸಿಗ್ಬೇಕು ನಿಮ್ಗೆ. ಯಾಕಂದ್ರೆ ನಾವು ಮನವಿ ಮಾಡ್ಕೊಂಡಷ್ಟು ನಿಮ್ಮ ಬೇಜವಾಬ್ದಾರಿತನ ಜಾಸ್ತಿ ಆಗ್ತದೆ ಹೊರತು ಕಮ್ಮಿ ಆಗ್ತಾ ಇಲ್ಲ. ಅರ್ಥ ಮಾಡ್ಕೊಳ್ಳಿ. ಐದು ಐದು ಆರಾರು ತಿಂಗಳು ನೀವು ಈ ರೀತಿ ಮಾಡಿದ್ರೆ ಚಾಲಕರು ಮಾಲೀಕರು ಏನಾಗ್ಬೇಕ್ರಿ? ಆ ಉದ್ಯಮಿಗಳನ್ನ ಹಾಳು ಮಾಡಕ್ ಕೊಟ್ಟಿದ್ದೀರಾ, ಬದುಕನ್ನ ಕಿತ್ಕೊಳ್ತಾ ಇದ್ದೀರಾ ನೀವೆಲ್ರಿಗೂ. ಹಾಗಾಗಿ ನಾನು ಮನವಿ ಮಾಡ್ಕೊಳ್ತೀನಿ, ಇವತ್ತು ಎರಡು ತಾರೀಕು, ಇನ್ನೂ ಎರಡು ಮೂರು ದಿನಗಳ ಕಾಲಾವಕಾಶ ನಿಮ್ಗೆ ಕೊಡ್ತೀನಿ. ಐದನೇ ತಾರೀಕು ಒಳಗಡೆ ತಾವು ಏನು ಕಂಪನಿ ಬಿಲ್ಟು ಟಿ ಟಿ ವಾಹನಗಳಿಗೆ ಮೊದಲ ಆದ್ಯತೆ ಕೊಡಿ. ಆ ವಾಹನಗಳ ಅನಧಿಕೃತವಾಗಿ ಮೊನ್ನೆ ಮೊನ್ನೆ ಎಂಟು ತಿಂಗಳು ಏಳು ತಿಂಗಳಾಗಿರೋ ಗಾಡಿನೂ ಬ್ಲಾಕ್ ಮಾಡಿ ಇಟ್ಟವ್ರಿ, ದಂಧೆ ಮಾಡ್ಕೊಂಡಿದ್ದಾರೆ, ಅಲ್ಲಿ ದಂಧೆ ಮಾಡ್ತಾ ಕೂತಿದ್ದಾರೆ. ತಾವು ಕಚೇರಿಗೆ ಒಂದ್ ಬಾರಿ ಭೇಟಿ ನೀಡ್ರಿ, ಎಲೆಕ್ಟ್ರಾನಿಕ್ ಸಿಟಿ ಕಚೇರಿಗೆ ಸಾರಿಗೆ ಆಯುಕ್ತರು ನೀವು ಖುದ್ದಾಗಿ ಒಂದ್ಸರಿ ಭೇಟಿ ಮಾಡಿ, ಏನ್ ಅವ್ಯವಸ್ಥೆ ಆಗ್ತಿದೆ, ಏನ್ ಸಮಸ್ಯೆ ಆಗ್ತಿದೆ ಅಂತ ಗೊತ್ತಾಗುತ್ತೆ. ಪ್ರತಿಯೊಂದನ್ನು ನಾವು ತಗೊಂಡ್ ಬಂದು ನಿಮ್ಮ ನಿಮ್ ಕಚೇರಿ ಬಾಗಿಲು ಕೊಡ್ಬೇಕೇನ್ರಿ? ಆ ನೀವು ಫೋನ್ ಸಂಪರ್ಕಕ್ಕೆ ಸಿಗಲ್ಲ, ಸಿ ಯು ಜಿ ನಂಬರ್ ಬಳಸಲ್ಲ, ಆ ಚಾಲಕರು ಮಾಲೀಕರಿಗೆ ಕೈಗೆ ಸಿಗಲ್ಲ. ಕಚೇರಿಗೆ ಬಂದ್ರೆ ಐದು ನಿಮಿಷ ಐದು ನಿಮಿಷ ಅಂತ ಹೋಗ್ಬಿಡ್ತೀರಾ, ಕೂತ್ಕೊಂಡು ಮಾತಾಡೋಷ್ಟು ಪುರ್ಸೊತ್ತು ನಿಮ್ಗಿರಲ್ಲ. ಕೇಳಿದ್ರೆ ಮೀಟಿಂಗು ಅದು ಇದು ಇದು ಬೇರೆ ಮೀಟಿಂಗ್, ನಿಮ್ ಜೀವನ ಮೀಟಿಂಗ್ ಆಗೋಯ್ತು. ಅದೇ ಈ ರೀತಿ ಕಿರುಕುಳ ಕೊಡಕ್ಕೆ ಹೊಸ ಹೊಸ ಮೀಟಿಂಗ್ ಎಲ್ಲ ಮಾಡ್ತೀರಾ. ಯಾವ್ದಾರ ಒಂದು ಚಾಲಕರ ಮಾಲೀಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡಿದೀರಾ? ಸಿ ಯು ಜಿ ನಂಬರ್ ನೋಡಿದ್ರೆ ಸ್ವಿಚ್ ಆಫ್. ನಿಮ್ ಕೆಳ ಹಂತದ ಅಧಿಕಾರಿಗಳು ಅವರು ಫೋನ್ ಎತ್ತಲ್ಲ, ಆರ್ ಟಿ ಒಗಳು ಫೋನ್ ಮಾಡಿದ್ರೆ ಅವರು ಫೋನ್ ಎತ್ತಲ್ಲ, ಕಚೇರಿಗೆ ಹೋದ್ರೆ ಕಚೇರಿಯಲ್ಲಿ ಇರಲ್ಲ, ನಿಮ್ ಕಚೇರಿಗೆ ಬಂದ್ರೆ ನೀವು ಮೀಟಿಂಗ್ ಅಲ್ಲಿ ಇರ್ತೀರಾ. ಇನ್ ಯಾರನ್ರಿ ಕೇಳ್ಬೇಕು? ಎಲ್ಲವನ್ನು ಸಾರಿಗೆ ಮಂತ್ರಿಗಳ ಮೇಲೆ ಹೋಗ್ಬೇಕಾ? ಏ ನಮ್ಮ ಸಾರಿಗೆ ಮಂತ್ರಿಗಳು ಎಷ್ಟು ಉತ್ತಮ ಅಂತ ನಾನು ಭಾವಿಸ್ತೇನ್ರಿ. ರಾತ್ರಿ ಹನ್ನೊಂದು ಗಂಟೆಗೆ ಫೋನ್ ಮಾಡಿದ್ರೆ ಎತ್ತಲ್ರಿ, ಎತ್ತಾರ ಅವರು. ಬೆಳಿಗ್ಗೆ ಐದು ಗಂಟೆಗೆ ಫೋನ್ ಮಾಡಿ ಎತ್ತಾರೆ. ಆ ನೀವು ಅವ್ರಿಗೆ ಆಫೀಸ್ ಅವರ್ಸ್ ಅಲ್ಲಿ ಬೆಳಿಗ್ಗೆ ಹತ್ತರಿಂದ ಐದು ಗಂಟೆ ಮಾಡಿದ್ರೆ ನೀವು ಫೋನ್ ಎತ್ತಲ್ಲ. ನಿಜವಾಗ್ಲೂ ಪುಣ್ಯಾತ್ಮರು ಸಿಕ್ಕಿರೋ ಇಂಥ ಮಂತ್ರಿ ಸಿಕ್ಕಿರೋದಕ್ಕೆ ನಾವು ಪುಣ್ಯ ಮಾಡಿದೀವಿ. ನಿಮ್ಮಂತ ಭ್ರಷ್ಟ ಅಧಿಕಾರಿಗಳನ್ನ ಅದು ಎಷ್ಟು ನಮ್ಗಂತೂ ಬೇಜಾರಾಗ್ಬಿಡುತ್ತೆ ಅವ್ರ ಮನೆ ಬಾಗಿಲಿಗೆ ಹೋಗಕ್ಕೆ. ಪಾಪ ಅವ್ರು ಎಲ್ಲ ಸರಿ ಮಾಡ್ಕೊಂಡ್ ಬರ್ತಾ ಇದ್ರೆ ನೀವು ಒಂದ್ ಕಡೆ ಹಾಳು ಮಾಡ್ಕೊಂಡು ಹೋಗ್ತಾ ಇದೀರಾ. ಮೊದಲು ನೀವು ನೆಟ್ಟಗಾಗಿ, ನೀವು ಸರಿ ಹೋಗಿ, ಸರ್ಕಾರನ ದ್ವೇಷಿಸುವಂತ ಕೆಲಸ ಮಾಡಬೇಡಿ. ನಿಮ್ಮ ಇಲಾಖೆ ನಿಮ್ಮ ಭ್ರಷ್ಟತನವನ್ನ ನೀವು ಸರಿ ಮಾಡ್ಕೊಳ್ಳಿ.
ಪ್ರತಿಯೊಂದಕ್ಕೂ ನಾವು ಮಂತ್ರಿಗಳ ಬಳಿ ಹೋಗಕ್ಕಾಗಲ್ಲ. ಅವರು ಆರೂವರೆ ಕೋಟಿ ಜನಗಳಿಗೆ ಕ್ಯಾಬಿನೆಟ್ ದರ್ಜೆ ಸಚಿವರು ಅವರು. ನಿಮ್ಮ ಇಲಾಖೆ ಎಷ್ಟಿದೆ? ಇರೋದು ಅರವತ್ತೇಳು ಆರ್ ಟಿ ಒ, ಒಂದ್ ಸಾವಿರ ಜನ ಸ್ಟಾಫ್ ನೀವು ಕಂಟ್ರೋಲ್ ಇಟ್ಕೊಳಕ್ ಆಗ್ತಾ ಇಲ್ಲ ಅಂದ್ರೆ ಅವ್ರು ಆರೂವರೆ ಕೋಟಿ ಜನಕ್ಕೆ ಇರುವಂತ ಮಂತ್ರಿಗಳ ಬಳಿ ಪ್ರತಿಯೊಂದು ಹೇಳ್ತಾ ಕೂತ್ಕೋಬೇಕಾ ನಾವು? ನಿಮ್ಮನ್ನೆಲ್ಲ ನೇಮಿಸಿರೋದಕ್ಕೆ ಜನಸಾಮಾನ್ಯರ ಕುಂದುಕೊರತೆಗಳನ್ನ ಜನಗಳಿಗೆ ಅನಾನುಕೂಲ ಆಗದ ರೀತಿಯಲ್ಲಿ ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಸೇವೆ ಕೊಡ್ಲಿ ಅಂತ. ನೀವು ನೋಡಿದ್ರೆ ಬೆಳಗ್ಗೆ ಎದ್ದು ನಾವು ಅವ್ರ ಮನೆ ಬಾಗಿಲಿಗೆ ಹೋಗ್ಬೇಕು ಎಲ್ಲವನ್ನು ಹಿಡ್ಕೊಂಡು, ಆ ರೀತಿ ಸಮಸ್ಯೆ ಉಂಟಾ ಉಂಟಾಗ್ತಾ ಇದ್ದೀರಾ. ದಯಮಾಡಿ ಇನ್ನಾದ್ರೂ ಎಚ್ಚೆತ್ಕೊಂಡು ಆದಷ್ಟು ಬೇಗ ನಮ್ಮ ಚಾಲಕರು ಮಾಲೀಕರಿಗೆ ಅನುಕೂಲ ಮಾಡಿಕೊಡಿ ಅಂತ ಕೇಳ್ಕೊಳ್ತೀನಿ. ಇಲ್ಲ ಅಂತ ಹೇಳಿದ್ರೆ ಇನ್ನೊಂದು ಎರಡು ಮೂರು ದಿನಗಳಲ್ಲಿ ಇದು ಬಗೆಹರಿಸದೆ ಹೋದ ಪಕ್ಷದಲ್ಲಿ ನಾವು ಖಂಡಿತವಾಗೂ ಮುಂದಿನ ಹೋರಾಟಕ್ಕೆ ತಯಾರಿ ಮಾಡ್ಕೋಬೇಕಾಗ್ತದೆ. ಇವತ್ತೇನು ನೀವು ವಾಹನಗಳನ್ನ ಕಪ್ಪಿಪಟ್ಟಿಗೆ ಹಾಕಿದಿರಾ, ಎಲ್ಲೆಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿದೆ ಆ ಮಾಲೀಕರಿಗೆ ನೋಟಿಸ್ ಕೊಟ್ಟು ಆ ಆ ಸ್ಥಳೀಯವಾಗಿರುವಂತಹ ಆರ್ ಟಿ ಒಗಳಲ್ಲಿ ಇನ್ಸ್ಪೆಕ್ಷನ್ ಆಗ್ಬೇಕದು. ಹೊರ ರಾಜ್ಯದ್ದು ಬಿಡಿ, ನಮ್ಗೆ ಗೊತ್ತಿಲ್ಲ. ನಮ್ಮ ರಾಜ್ಯದಲ್ಲಿರುವಂತಹ ವಾಹನಗಳಿಗೆ ಇಡೀ ರಾಜ್ಯದಲ್ಲಿ ಅವ್ರು ಗುಲ್ಬರ್ಗ ಇರ್ಲಿ, ಬೀದರ್ ಇರ್ಲಿ, ಮೈಸೂರು ಇರ್ಲಿ, ಕಾರವಾರ ಇರ್ಲಿ, ಮಂಗಳೂರು ಇರ್ಲಿ, ಅಲ್ಲೇ ಸ್ಥಳೀಯವಾಗಿರುವಂತಹ ಆರ್ ಟಿ ಒ ಕಚೇರಿಗಳಲ್ಲಿ ಇನ್ಸ್ಪೆಕ್ಷನ್ ಆಗ್ಬೇಕು. ಅದಕ್ಕೆ ಏನೇ ಸಂಬಂಧಪಟ್ಟಂತ ಇದಿರ್ಬೋದು, ಅದು ಅವರಿಂದ ಅಲ್ಲಿಂದ ನಿಮ್ಮ ಅಲ್ಲಿರುವ I M ಬಿಗಳು ಇನ್ಸ್ಪೆಕ್ಷನ್ ಮಾಡಿ ಆ ಆರ್ ಟಿ ಒ ಹತ್ರ ನಿಮ್ಗೆ ಇಲ್ಲಿ electronic city R T O ಕಚೇರಿಗೆ ಮೇಲ್ ಮಾಡುವ ಮುಖಾಂತರ ಏನೇ ಅನಾನುಕೂಲ ಆಗಿದೆ ಆ ಅನಾನುಕೂಲನ ಸರಿಪಡಿಸಿ ಚಾಲಕರು ಮತ್ತು ಮಾಲೀಕರಿಗೆ ನ್ಯಾಯ ಕೊಡ್ಬೇಕು ಅಂತೇಳಿ ಈ ವಿಡಿಯೋ ಮುಖಾಂತರ ಕಳಕಳಿಯಾಗಿ ಕೇಳ್ಕೊಳ್ತೀವಿ. ಇನ್ನೂ ನೀವು ಮಾಡದೆ ಹೋದ್ರೆ ಮುಂದಿನ ಹೋರಾಟ ನಾವು ಪ್ರಾರಂಭ ಮಾಡ್ತೀವಿ. ಅದು ಬೀದಿಯಲ್ಲೂ ಕೂಡ ನಿಂತು ಹೋರಾಟ ಮಾಡ್ತೀವಿ, ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ. ಇದಕ್ಕೆ ತಾವು ಆಸ್ಪದ ಕೊಡಲ್ಲ ಅಂತ ನಾನು ಭಾವಿಸ್ತೀನಿ. ಅದೇ ರೀತಿ ಸಾರಿಗೆ ಮಂತ್ರಿಗಳಿಗೂ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ತಮ್ಮ ಇಲಾಖೆಯಲ್ಲಿ ಬಹಳ ಬಹಳ ಭ್ರಷ್ಟತನ ಬಹಳ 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 ಇದೆ ಸ್ವಾಮಿ. ಪ್ರತಿಯೊಂದನು ತಮ್ಮ ಬಳಿ ನಾವು ತಗೊಂಡ್ ಬರ್ಲಿಕ್ಕೆ ತಯಾರಿಲ್ಲ. ತಾವು ಪಾಪ ಎಲ್ಲವನ್ನು ಮಾಡ್ತಿದ್ದೀರಾ. ಚಾಲಕ ಮಾಲೀಕರಿಗೆ ತಾವು ಏನು ಎರಡೂವರೆ ವರ್ಷ ಮೂರು ವರ್ಷಗಳ ಕಾಲ ಏನು ಇಷ್ಟೆಲ್ಲಾ ಕೊಡುಗೆ ನೀವು ಕೊಡ್ಲಿಕ್ಕೆ ಸಾಧ್ಯ ಎಲ್ಲವನ್ನೂ ಕೊಟ್ಟಿದೀವಿ. ಆದ್ರೆ ತಮ್ಮ ಬಗ್ಗೆ ನಾವು ಮಾತಾಡಬಾರ್ದು ಅಂತ ನಾವು ಎಷ್ಟೋ ಆ ಬಹಳ ತಾಳ್ಮೆಯಿಂದ ಇರ್ತೀವಿ. ಆದ್ರೆ ಇವ್ರುಗಳು ಮಾಡೋ ರೀತಿ ನೋಡಿದ್ರೆ ತುಂಬಾ ಬೇಸರ ಆಗುತ್ತೆ. ತಾವು ಕೂಡ ಕೆಲವೊಂದು ವಿಚಾರಗಳು ತಮ್ಮ ಗಮನದಲ್ಲಿದೆ. ನಾನು ಸಾಕಷ್ಟು ಬಳಿ ಬಾರಿ ನಿಮ್ಮ ಹತ್ರ ದೂರನ್ನು ಕೂಡ ಕೊಟ್ಟಿದ್ದೀನಿ, ಆಯುಕ್ತರಿಗೂ ಗಮನಕ್ಕಿದೆ. ಅವರು ಕೂಡ ಏನು ಮಾಡ್ತಾ ಇಲ್ಲ ಸ್ವಾಮಿ. ಅವ್ರಿಗೆ ದಯವಿಟ್ಟು ಹೇಳಿ, ಚಾಲಕರು ಮಾಲೀಕರಿಗೆ ಯಾವುದೇ ರೀತಿಯಂತ ಕಿರುಕುಳ ಕೊಡ್ದಂಗೆ ಸಾಧ್ಯವಾದಷ್ಟು ಅನುಕೂಲ ಮಾಡಿಕೊಡೋ ರೀತಿಯಲ್ಲಿ ಸಹಾಯ ಮಾಡ್ಲಿಕ್ಕೆ ತಮ್ಮಲ್ಲೂ ಕೂಡ ನಾನು ಮನವಿ ಮಾಡ್ಕೊಳ್ತೀನಿ ವಿಡಿಯೋ ಮುಖಾಂತರ. ಹಾಗೆ ಆಯುಕ್ತರೇ, ದಯವಿಟ್ಟು ಕೊನೆಯದಾಗಿ ತಮ್ಮಲ್ಲಿ ನಾನು ಕೇಳ್ಕೊಳ್ಳೋದೊಂದೇ, ಚಾಲಕರು ಮಾಲೀಕರನ್ನ ಉಳಿಸುವಂತ ಕೆಲಸ ಮಾಡಿ ಅವ್ರಿಗೆ ಸಹಾಯ ಮಾಡೋ ನಿಟ್ಟಿನಲ್ಲಿ ತಾವು ಸಹಕಾರ ನೀಡಬೇಕು. ಇಲ್ಲಾಂದ್ರೆ ಮುಂದಿನ ಹೋರಾಟದ ಹಾದಿಗೆ ನಾವು ಪ್ರಾರಂಭ ಮಾಡ್ಬೇಕಾಗ್ತದೆ. ಅದು ಹೇಳದ್ನಲ್ಲ, ಕಾನೂನಾತ್ಮಕವಾಗಿರ್ಬೋದು ಅಥವಾ ಬೀದಿಗಳು ಹೋರಾಟ ಮಾಡೋದಾದ್ರು ಸರಿ, ಎಲ್ಲದಕ್ಕೂ ನಾವು ತಯಾರಿ ನಡೆಸಬೇಕಾಗುತ್ತೆ. ಅದಕ್ಕೆ ಆಸ್ಪದ ಕೊಡಲ್ಲ ಅಂತ ಮತ್ತೊಮ್ಮೆ ನಾನು ಭಾವಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದ ತಮ್ಮೆಲ್ಲರಿಗೂ.